ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಜೀವನ ಅನ್ನೋದು ನೀರ ಮೇಲಿನ ಗುಳ್ಳೆಯಂತೆ ಅಂತಾರಲ್ಲ, ಈ ಮಾತು ನೂರಕ್ಕೆ ನೂರು ಸತ್ಯ. ನಾವು ನೀವು ಅಂದ್ಕೊಂಡಂಗೆಲ್ಲ ಜೀವನ ಸಾಗಲ್ಲ. ಆ ಬ್ರಹ್ಮದೇವ ಹಣೆಯಲ್ಲಿ ಏನ್ ಬರೆದಿದ್ದಾನೋ ಅದೇ ಆಗೋದು. ಆದರೆ ಇದೆಲ್ಲದರ ಮಧ್ಯೆ ಜೀವನದಲ್ಲಿ ಆಗೋದು ಒಂದಿಷ್ಟು ಏರಿಳಿತಗಳಿದೆಯಲ್ಲ, ಅದು ಬದುಕನ್ನ ಛಿದ್ರ ಛಿದ್ರ ಮಾಡಿಬಿಡುತ್ತೆ. ಹೆಣ್ಣಿಗೆ ಗಂಡನೇ ಸರ್ವಸ್ವ ಅಂತಾರೆ. ಪ್ರತಿ ಮುತ್ತೈದೆಯು ತನ್ನ ಖುಷಿಯನ್ನ ಗಂಡನಲ್ಲಿ ನೋಡ್ತಿರ್ತಾಳೆ. ತಾನು ಸುಮಂಗಲಿಯಾಗಿ ಸಾವು ಕಾಣಬೇಕು ಅನ್ನೋ ಅದೆಷ್ಟೋ ಹೆಣ್ಮಕ್ಳು ಇದ್ದ ಭೂಮಿ ನಮ್ಮದು. ಕಷ್ಟ ಇರಲಿ, ಸುಖ ಇರಲಿ, ಎಷ್ಟೇ ಹೊಂದಾಣಿಕೆ ಸಮಸ್ಯೆಗಳು ಬರಲಿ, ಎಲ್ಲವನ್ನ ಸಹಿಸಿಕೊಂಡು ಹೋಗೋ ಅದೆಷ್ಟೋ ಹೆಣ್ಮಕ್ಳಿದ್ದಾರೆ. ಇವತ್ತಿಗೂ ಕೂಡ ಹೀಗೆ ಬದುಕೋ ಹೆಣ್ಮಕ್ಳೇ ಜಾಸ್ತಿ ಬಿಡಿ. ಆದರೆ ಇವತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿಯನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ. ಅದು ಕೂಡ ಗಂಡ ಸತ್ತ ನಾಲ್ಕೇ ನಾಲ್ಕು ದಿನಕ್ಕೆ ಸಿನಿಮಾ ಶೂಟಿಂಗ್ಗೆ ಹೋಗ್ತಾ ಇದ್ದ ಮಹಾನಟಿಯ ಜೀವನ ಕಥೆಯನ್ನ ತೆರೆದಿಡ್ತಾ ಹೋಗ್ತೀವಿ. ಆತ್ಮೀಯರೇ, ಆ ನಟಿ ಬೇರ್ಯಾರೂ ಅಲ್ಲ, vinaya Prasad. ನಟಿ vinaya Prasad ಬಗ್ಗೆ ಯಾರಿಗ್ ಗೊತ್ತಿಲ್ಲ ಹೇಳಿ? ಒಂದು ಕಾಲದಲ್ಲಿ ಕನ್ನಡ ಸಿನಿಮಾ ರಂಗವನ್ನ ಆಳಿದ ಮಹಾನ್ ತಾರೆ ಇವರು. ಆದ್ರೆ ಇವರ ಬದುಕಲ್ಲಿ ಎದ್ದ ಬಿರುಗಾಳಿ ಒಮ್ಮೆ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡಿತ್ತು. ಪ್ರೀತಿಸಿ ಮದುವೆಯಾದ ಗಂಡ ಕೇವಲ ಏಳೇ ಏಳು ವರ್ಷಕ್ಕೆ ಸಾವಿನ ಮನೆ ಸೇರಿದ್ರು. ಗಂಡನ ನೋವು ಇನ್ನೂ ಮರೆಯಾಗಿರ್ಲಿಲ್ಲ. ಮನೆಯಲ್ಲಿ ಶಾಸ್ತ್ರಗಳು ಮುಗ್ದಿರ್ಲಿಲ್ಲ. ಗಂಡ ಸತ್ತ ಕೇವಲ ನಾಲ್ಕೇ ನಾಲ್ಕು ದಿನಕ್ಕೆ ನಟಿ vinaya Prasad ಸಿನಿಮಾ ಶೂಟಿಂಗ್ಗೆ ಹೋಗಿದ್ರು. ಈವರೆಗೂ ನಟಿ vinaya Prasad ಬಗ್ಗೆ ಎಲ್ಲೂ ಹೇಳಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ vinaya Prasad ಉಡುಪಿಯಲ್ಲಿ ಹುಟ್ಟಿ ಬೆಳೆದ ತುಳುನಾಡಿನ ಮಗಳು. ಕನ್ನಡ ಮಾತ್ರ ಅಲ್ಲ, ತಮಿಳು, ತೆಲುಗು, ಮಲಯಾಳಂನಲ್ಲೂ ಸದ್ದು ಮಾಡಿದ ನಟಿ ಶಿರೋಮಣಿ ಇವರು. ಆತ್ಮೀಯರೇ, ನಟಿ vinaya Prasad ಮೊದಲು ನಟಿಸಿದ ಸಿನಿಮಾವೇ ಮಧ್ವಾಚಾರ್ಯ. ಈ ಸಿನಿಮಾ ಚಿತ್ರೀಕರಣ ಸಮಯದಲ್ಲಿ ಪರಿಚಯವಾದವರೇ ಇವರ ಮೊದಲ ಪತಿ ವೈಲಾಯ ಕೃಷ್ಣ Prasad. ಇವರೊಬ್ಬ ಅತ್ಯುತ್ತಮ ಸಂಕಲನಕಾರ, ಸಹ ನಿರ್ದೇಶಕ ಮತ್ತು ನಿರ್ದೇಶಕರಾಗಿದ್ದವರು. ಈ ಮಧ್ವಾಚಾರ್ಯ ಸಿನಿಮಾ ವೇಳೆಯೇ ಇಬ್ಬರ ಮಧ್ಯೆ ಪರಿಚಯ ಆಗಿತ್ತು. ಆದರೆ ನಟಿ vinaya Prasad ಈ ಸಿನಿಮಾ ಮುಗಿತಾ ಇದ್ದಂತೆ ಮತ್ತೆ ಕಾಲೇಜಿಗೆ ಹೋಗೋದಕ್ಕೆ ಶುರು ಮಾಡ್ತಾರೆ. ಒಂದು ವರ್ಷ ತಮ್ಮ ವಿದ್ಯಾಭ್ಯಾಸವನ್ನ ಕಂಪ್ಲೀಟ್ ಮಾಡಿ ಮತ್ತೆ ಸಿನಿಮಾ ರಂಗಕ್ಕೆ ಕಾಲಿಡ್ತಾರೆ. ಹೀಗೆ ಒಂದು ವರ್ಷದ ನಂತರ ಮತ್ತೆ ಸಿನಿಮಾ ರಂಗಕ್ಕೆ ಕಾಲಿಟ್ಟಾಗ ನಟಿ ವಿನಯ ಅವರಿಗೂ Prasad ಅವರಿಗೂ ಒಂದೊಳ್ಳೆ ಸ್ನೇಹ ಬೆಳೆಯುತ್ತೆ. ಇಬ್ರು ತುಂಬಾನೇ ಆತ್ಮೀಯರಾಗ್ತಾರೆ. ಅದರಲ್ಲೂ Prasad ಅವರಿಗೆ ಯಾರಾದ್ರೂ ಕಷ್ಟ ಅಂದ್ರೆ ಸಾಕು ಕರಗ್ ಹೋಗ್ತಾ ಇದ್ರು. ತಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡದೆ ಕಳಿಸ್ತಿರ್ಲಿಲ್ಲ. ಸಹಾಯ ಅಂತ ಬೇಡದ್ರೆ ಸಾಕು ಹಿಂದೆ ಮುಂದೆ ಯೋಚಿಸದೆ ತಮ್ಮ ಕೈಲಾದ ಸಹಾಯ ಮಾಡ್ತಾ ಇದ್ರು. Prasad ಅವರ ಈ ಗುಣವೇ ವಿನಯ್ ಅವರ ಮನಸ್ಸು ಕದ್ದಿತ್ತು. ಸಿನಿಮಾ ಸೆಟ್ನಲ್ಲಿ ಯಾರೂ ಹಸುವಿನಿಂದ ಇರಬಾರದು ಅಂತ ತಮ್ಮ ಖರ್ಚಿನಲ್ಲಿ ಎಲ್ರಿಗೂ ಊಟ ಕೊಡಿಸ್ತಿದ್ರಂತೆ.
ಇದನ್ನೆಲ್ಲ ನೋಡಿದ ವಿನಯ ಅವರಿಗೆ Prasad ಮೇಲೆ ಮನಸ್ಸಾಗಿ ಹೋಗುತ್ತೆ. ಆತ್ಮೀಯರೇ, vinaya Prasad ಅವರಿಗೆ ಇದ್ದ ಆಸೆಯೊಂದೇ, ತಾನು ಮದುವೆ ಆದಮೇಲೆ ಮನೆಯಲ್ಲಿ ಕೂರ್ಸೋ ಗಂಡ ಬೇಡ ಅನ್ನೋದು. ಮದುವೆ ಆದಮೇಲೆ ಬರೀ ನಾಲ್ಕು ಗೋಡೆಗೆ ಸೀಮಿತವಾದರೆ ನಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಮೂಲೆ ಗುಂಪಾಗಿ ಹೋಗುತ್ತೆ. ಅಷ್ಟೇ ಯಾಕೆ, ನಮ್ಮ ಜೀವನ ಅಲ್ಲಿಗೆ ಸರ್ವನಾಶವಾಗಿ ಹೋಗುತ್ತೆ. ಇದು vinaya Prasad ಅವರಿಗೆ ಇಷ್ಟ ಇರಲಿಲ್ಲ. ಇಂಥ ಹೊತ್ತಲ್ಲೇ ಸಿಕ್ಕವರು Prasad. ಹಾಗಾಗಿಯೇ ವಿನಯ ಅವರಿಗೆ ದೇವರಂತೆ ಕಂಡಿದ್ರು. ಯಾಕಂದ್ರೆ vinaya Prasad ಅವರ ವೃತ್ತಿ ಜೀವನವನ್ನ ಅರ್ಥ ಮಾಡಿಕೊಂಡು ಪ್ರೋತ್ಸಾಹ ನೀಡುವಂತ ಗಂಡ Prasad ಆಗಿದ್ರು. ಮದುವೆಯಾದ ಒಂದಿಷ್ಟು ವರ್ಷ ಖುಷಿಯಾಗೇ ಇದ್ರು. Prasad ಹಾಗೂ ವಿನಯ ಅವರಿಗೆ ಹೋಲಿಸಿಕೊಂಡ್ರೆ ವಿನಯ ಅವರು ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿದ್ರು. ವಿನಯ ಅವರಿಗೆ ಸಿನಿಮಾ ರಂಗದಲ್ಲಿ ದೊಡ್ಡ ಮಟ್ಟದ ಬೇಡಿಕೆ ಇತ್ತು. ಆದ್ರೆ Prasad ಆ ಮಟ್ಟಕ್ಕೆ ಬೆಳೆದಿರ್ಲಿಲ್ಲ. ಹೀಗಾಗಿಯೇ Prasad ಅವರನ್ನ ಎಲ್ಲರೂ vinaya Prasad ಗಂಡ ಅಂತಾನೆ ಪರಿಚಯ ಮಾಡ್ಕೊಳ್ತಿದ್ರು. ಇದು Prasad ಅವರಿಗೆ ಸಹಿಸೋದಕ್ಕೆ ಆಗ್ತಿರ್ಲಿಲ್ಲ. ಇಲ್ಲಿಂದಲೇ ಇಬ್ಬರ ಸಂಸಾರದಲ್ಲಿ ಅಸಮಾಧಾನ ಹುಟ್ಕೊಳ್ಳೋದಕ್ಕೆ ಕಾರಣವಾಗಿದ್ದು. ಇದೇ ವಿಷಯಕ್ಕೆ ಇಬ್ಬರ ಮಧ್ಯೆ ದೊಡ್ಡ ಗಲಾಟೆಗಳಾಗಿತ್ತು. ತುಂಬಾನೇ ಮನಸ್ತಾಪ ಆಯಿತು. ಕೊನೆಗೆ vinaya Prasad ಹಾಗೂ Prasad ಸಾಂಸಾರಿಕ ಜೀವನ ನಡೆಸಿದ್ದು ಕೇವಲ ಏಳು ವರ್ಷ ಮಾತ್ರ. ಆದ್ರೆ ಈ ಏಳು ವರ್ಷ ವಿನಯ ಅವರ ಪಾಲಿಗೆ ಎಪ್ಪತ್ತು ವರ್ಷದ ಅನುಭವ ನೀಡಿದೆ ಅಂತ ಇವತ್ತಿಗೂ ಹೇಳ್ಕೊತಾರೆ. ಅದೆಷ್ಟೇ ನೋವಿರಲಿ, ಅದೆಷ್ಟೇ ಮನಸ್ತಾಪ ಇರಲಿ, ಪ್ರಸಾದ್ರಂತ ವ್ಯಕ್ತಿ ಮತ್ತೆ ಸಿಗಲ್ಲ ಅಂತ ಈಗಲೂ ಸ್ವತಃ ವಿನಯ್ Prasad ಅವರ ಹೇಳ್ಕೊತಾರೆ. ಆತ್ಮೀಯರೇ, ನಟಿ ವಿನಯ ಹಾಗೂ Prasad ಮಧ್ಯೆ ಬಿರುಕು ಮೂಡಿದ್ದ ಕಾಲದಲ್ಲೇ Prasad ಇಹಲೋಕ ತ್ಯಜಿಸ್ತಾರೆ. ವಿನಯ ಹಾಗೂ Prasad ಮಧ್ಯೆ ಬಿರುಕು ಮೂಡಿತ್ತು ಅಂದ ಮಾತ್ರಕ್ಕೆ ದೂರ ದೂರ ಆಗಿದ್ರು ಅಂತಲ್ಲ. ಎಷ್ಟೇ ಮನಸ್ತಾಪಗಳಿದ್ರೂ ಒಬ್ರನ್ನೊಬ್ರು ಬಿಟ್ಕೊಟ್ಟಿರ್ಲಿಲ್ಲ. ಕೊನೆಗೊಂದು ದಿನ Prasad ಸಾವನ್ನಪ್ತಿದ್ದಂತೆ ವಿನಯ ಪ್ರಸಾದ್ಗೆ ಬರಸಿಡಿಲು ಬಡಿದಂತಾಗುತ್ತೆ. ಆಗ ತಾನೇ ಮಗಳಿಗೆ ಮೂರ್ನಾಲ್ಕು ವರ್ಷ ಆಗಿತ್ತು. ಇಷ್ಟು ಚಿಕ್ಕ ವಯಸ್ಸಲ್ಲಿ Prasad ಹೋಗಿದ್ದು ವಿನಯಾಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿತ್ತು. ಆ ಟೈಮ್ನಲ್ಲಿ ನಟಿ ವಿನಯ ತುಂಬಾನೇ ಬ್ಯುಸಿ ಇದ್ದ ಕಾಲ ಅದು. ಒಂದೇ ವರ್ಷದಲ್ಲಿ ನಾಲ್ಕೈದು ಸಿನಿಮಾ ಮಾಡ್ತಿದ್ರು. ಅದರಲ್ಲೂ ವಿಷ್ಣುವರ್ಧನ್ ಜೊತೆ ಒಂದು ಸಿನಿಮಾ ಮಾಡ್ತಿದ್ರು. ಹೀಗಾಗಿ ಗಂಡ ಸತ್ತ ನಾಲ್ಕೇ ನಾಲ್ಕು ದಿನಕ್ಕೆ ಸಿನಿಮಾ ಶೂಟಿಂಗ್ಗೆ ಹೋಗ್ತಾರೆ. ಆಡ್ಕೊಳ್ಳೋರು ಆಡ್ಕೊಳ್ಳಿ ಅಂತ ಗಂಡ ಸತ್ತ ನಾಲ್ಕೇ ನಾಲ್ಕು ದಿನಕ್ಕೆ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿ ಆಗಿದ್ರು. ಅಷ್ಟೇ ಅಲ್ಲ, ಗಂಡನ ತಿಥಿ ಕಾರ್ಯ ಮುಗಿಯೋ ಸಂದರ್ಭದಲ್ಲೂ ಸಿನಿಮಾದಲ್ಲೇ ಬ್ಯುಸಿಯಾಗಿದ್ರು. ಹತ್ತನೇ ದಿನದ ಕಾರ್ಯ ಮುಗಿಸಿ ಸೀದಾ ಸಿನಿಮಾ ಸೆಟ್ಗೆ ಹೋಗಿದ್ರು. ಹೀಗೆ ನಟಿ ವಿನಯ್ Prasad ಗಂಡನ ಸಾವಲ್ಲೂ ಸಿನಿಮಾ ಶೂಟಿಂಗ್ ಮಾಡಿದ್ರು ಅಂದ್ರೆ ನಿಜಕ್ಕೂ ಗ್ರೇಟ್ ಬಿಡಿ. ನಾಲ್ಕು ದಿನ ಅಂದ್ರೆ ಹತ್ತು ಹತ್ತು ಬಾಡಿ ಹೋಗಿದ್ದ ಕಣ್ಗಳೇ ಮಂಕಾಗಿ ಹೋಗಿರ್ತವೆ. ಅಂತಹದ್ರಲ್ಲಿ ಸಿನಿಮಾ ಶೂಟಿಂಗ್ನಲ್ಲಿ ಭಾಗವಹಿಸಿದ್ರು ಅಂದ್ರೆ ನಿಜಕ್ಕೂ ಗ್ರೇಟ್. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.